ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನ ನೋಡೋರಿಗೆ ಸುಪ್ರೀತಾ ಖಂಡಿತ ಪರಿಚಯ ಇರ್ತಾರೆ. ಆದರೆ ನಿಜ ಜೀವನದಲ್ಲಿ ಈ ಸುಪ್ರೀತಾ ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇವರ ನಿಜವಾದ ಹೆಸರು ಏನು, ಇವರ ಫ್ಯಾಮಿಲಿ ಯಾರು, ಮದುವೆ ಆಗಿದೆಯಾ, ಮಕ್ಕಳು ಇದ್ದಾರಾ, ಹೀಗೆ ಇಂತಹ ಸಾಕಷ್ಟು ಪ್ರಶ್ನೆಗಳು ನಿಮಗೆ ಕಾಡ್ತಾ ಇರ್ತವೆ. ಅದಕ್ಕೆ ಉತ್ತರವನ್ನು ನಾವು ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಪ್ರೇಕ್ಷಕರ ಉತ್ತಮ ಪ್ರತಿಕ್ರಿಯೆಯನ್ನ ಪಡೆಯುವುದರೊಂದಿಗೆ ಉನ್ನತ ಟಿ ಆರ್ ಪಿ ರೇಟಿಂಗ್ ಅನ್ನು ಹೊಂದಿರುವ ಧಾರಾವಾಹಿ. ಇದೀಗ ಲಕ್ಷ್ಮೀ ಬಾರಮ್ಮ ಅನ್ನೋ ಹೊಸ ಅಧ್ಯಾಯ ಕೂಡ ಶುರುವಾಗಿದ್ದು, ಇದರಲ್ಲಿ ವಿಲನ್ ಆಗಿ ಅಭಿನಯಿಸ್ತಾ ಇರುವ ಸುಪ್ರೀತಾ. ಈ ಚೆಂದುಳ್ಳಿ ಚೆಲುವೆಯ ಹೆಸರು ರಜನಿ ಪ್ರವೀಣ್. ತಮ್ಮ ಸ್ಟೈಲಿಶ್ ಲುಕ್ನಿಂದಲೇ ಜನಪ್ರಿಯತೆ ಪಡೆದಿರುವ ನಟಿ ನಟನೆಯಲ್ಲೂ ಸೈ ಅನ್ಸಿಕೊಂಡಿದ್ದಾರೆ. ಧಾರಾವಾಹಿಯಲ್ಲಿ ನಾಯಕ ನಾಯಕಿಯರಿಗೆ ಇರುವಷ್ಟೇ ಪ್ರಾಮುಖ್ಯತೆ ವಿಲನ್ಗಳಿಗೂ ಇದ್ದೇ ಇರುತ್ತೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನೋಡಿದವ್ರಿಗೆ ಮೊದಲಿಗೆ ಸುಪ್ರೀತಾ ನೆಗೆಟಿವ್ ಕ್ಯಾರೆಕ್ಟರ್ ಅನಿಸಿತ್ತು. ಆದರೆ ಈಗ ಎಲ್ರಿಗೂ ಗೊತ್ತಾಗಿರುತ್ತೆ ಅವರ ನಿಜವಾದ ಕ್ಯಾರೆಕ್ಟರ್ ಏನು, ಆಕೆ ಯಾವುದಕ್ಕೋಸ್ಕರ ಶ್ರಮ ಪಡ್ತಾ ಇದ್ದಾರೆ ಅಂತ. ಇನ್ನು ಈಕೆ ಸಾಕಷ್ಟು ಧಾರಾವಾಹಿಗಳಲ್ಲಿ ಹೆಚ್ಚಾಗಿ ವಿಲನ್ ಪಾತ್ರಗಳನ್ನೇ ಮಾಡ್ಕೊಂಡು ಬಂದಿರೋದು. ಒಂದು ಲೆಕ್ಕದಲ್ಲಿ ಹೇಳೋದಾದರೆ ವಿಲನ್ಗಳಿಲ್ಲದೆ ಯಾವ ಧಾರಾವಾಹಿನೂ ನಡೆಯೋದಿಲ್ಲ, ಅದಕ್ಕೆ ಅರ್ಥನೂ ಇರೋದಿಲ್ಲ. ಜನರಿಗೆ ವಿಲನ್ ಇಲ್ಲ ಅಂದರೆ ಇಷ್ಟ ಕೂಡ ಆಗೋದಿಲ್ಲ. ಇತ್ತೀಚೆಗಂತೂ ಎಲ್ಲ ಧಾರಾವಾಹಿಗಳಲ್ಲೂ ಸ್ಟೈಲಿಶ್ ಆಗಿರುವಂತಹ ವಿಲನ್ಗಳನ್ನು ನಾವು ನೋಡ್ಬೋದು. ವಿಲನ್ಗಳೇ ಮಾಡೆಲ್ಗಳಿಗಿಂತ ಹೆಚ್ಚು ಸುಂದರವಾಗಿ ಗೋಚರಿಸುತ್ತಿರುವಂತಹ ಈ ಒಂದು ಕಾಲಘಟ್ಟದಲ್ಲಿ ಅಂತಹ ವಿಲನ್ಗಳ ಪಟ್ಟಿಯಲ್ಲಿ ಒಬ್ಬರಾಗಿ ಕಾಣಿಸ್ತಾರೆ ರಜನಿ ಪ್ರವೀಣ್. ಹರಹರ ಮಹದೇವ, ಮಹಾದೇವಿ, ರಾಜಿ ಹಾಗೂ ಪರಭಾಷೆಯ ಇತರ ಸೀರಿಯಲ್ಗಳಲ್ಲಿ ಈಕೆ ನಟಿಸಿದ್ದಾರೆ. ಏಳು ಧಾರಾವಾಹಿಗಳಲ್ಲಿ ಈವರೆಗೆ ಅಭಿನಯಿಸಿರುವ ರಜನಿ ಪ್ರವೀಣ್ ಇದುವರೆಗೆ ನೆಗೆಟಿವ್ ರೋಲ್ನಲ್ಲೇ ಕಾಣಿಸಿಕೊಂಡಿರೋದು ಹೆಚ್ಚು. ಇನ್ನು ರಜನಿಯವರು ನಟನೆಯನ್ನ ಆಸಕ್ತಿಯಿಂದ ಅಪ್ಪಿ ಒಪ್ಪಿಕೊಂಡಂತರಲ್ಲ. ಮನೆಯ ವಾತಾವರಣ ಕೂಡ ನಟನೆಗೆ ಅಷ್ಟೇನು ಪ್ರಾಶಸ್ತ್ಯ ಕೊಟ್ಟಿರಲಿಲ್ಲ. ಇವರ ಕನಸಿನ ಉದ್ಯೋಗ I T ಕ್ಷೇತ್ರ ಆಗಿತ್ತು. ಆದರೆ I T ಉದ್ಯಮ ಇವರ ಕೈ ಹಿಡಿಯೋದಿಲ್ಲ, ಕೆಲಸ ಸಿಗೋದಿಲ್ಲ. ಕೊನೆಗೆ ಟೀಚರ್ ಆಗಿ ಮಕ್ಕಳಿಗೆ ಪಾಠ ಕೂಡ ಮಾಡ್ತಾ ಇದ್ರಂತೆ. ಈಗಂತೂ ಕಿರುತೆರೆಯಲ್ಲಿ ವಿಲನ್ ಆಗಿ ಸಕ್ಕ ಸುದ್ದಿಯನ್ನ ಮಾಡ್ತಾ ಇದ್ದಾರೆ. ಈಕೆ ಇಷ್ಟಪಟ್ಟು ಬಂದಿರುವಂಥದ್ದಲ್ಲ. ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವಿಲನ್ ಆಗಿ ಕಾಣಿಸ್ಕೊಳ್ತಿರುವ ಸುಪ್ರೀತಾ ಇದಕ್ಕೂ ಮೊದಲು ರಂಗನಾಯಕಿ ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ಅಭಿನಯಿಸ್ತಾ ಇದ್ರು. ತಮ್ಮ ಪಾತ್ರದಿಂದ ಎಲ್ಲರ ಮನಗೆದ್ದ ನಟಿ. ಅಲ್ಲೂ ಕೂಡ ನಾಯಕಿಗೆ ತೊಂದರೆ ಉಂಟು ಮಾಡುವ ಪಾತ್ರ ಅದಾಗಿತ್ತು. ಎಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಇರುತ್ತೋ ಅಲ್ಲಿ ಸೀರಿಯಲ್ಗೆ ತಿರುವು ಕೊಡೋಕ್ಕಾಗೋದು, ಜನ ಇಷ್ಟಪಟ್ಟು ನೋಡೋದು. ಹಾಗಾಗಿ ನೆಗೆಟಿವ್ ಕ್ಯಾರೆಕ್ಟರ್ ಇರಲೇಬೇಕು. ರಜನಿ ಪ್ರವೀಣ್ ಅವರು ಉಷಾ ಭಂಡಾರಿ ಅವರ ನಟನಾ ಶಾಲೆಯಲ್ಲಿ ಕಲಿತಂತವರು. ರಂಗಭೂಮಿಯ ಮೂಲಕ ಕಿರುತೆರೆಗೆ ಕಾಲಿಟ್ಟ ಇವರು ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಹರಹರ ಮಹದೇವ ಸೀರಿಯಲ್ನಲ್ಲಿ ನಟಿಸ್ತಾರೆ. ಆಮೇಲೆ ಸಾಲು ಸಾಲು ಅವಕಾಶಗಳು ಸಿಗುತ್ತೆ. ಈಗ ಕನ್ನಡ ಕಿರುತೆರೆಯ ಬಹು ಬೇಡಿಕೆಯ ನಟಿಯಾಗಿದ್ದಾರೆ. ಇವರು ನಟನಾ ರಂಗವನ್ನ ಪ್ರವೇಶಿಸಲು ಪ್ರೋತ್ಸಾಹ ನೀಡಿದ್ದು ಇವರ ಪತಿ ಅಂತ ಹೇಳ್ತಾರೆ. ಈಕೆಗೆ ಮದುವೆ ಆಗಿದೆ. ಇವರ ದಾಂಪತ್ಯ ಜೀವನಕ್ಕೆ ಹನ್ನೆರಡು ವರ್ಷ ಪೂರ್ತಿಯಾಗಿದೆ.
ಇನ್ನೊಂದು ವಿಷಯ ಅಂದರೆ ಈಕೆಗೆ ಹತ್ತು ವರ್ಷದ ಮಗ ಕೂಡ ಇದ್ದಾನೆ. ಈಕೆಯನ್ನು ನೋಡಿದಾಗ ಇವರು ತುಂಬ ಚಿಕ್ಕವರು ಅನ್ಸುತ್ತೆ, ಮದುವೆ ಆಗಿಲ್ಲ ಅನ್ಸುತ್ತೆ. ಆದರೆ ಈಕೆಗೆ ಮದುವೆ ಆಗಿದೆ, ಒಂದು ಸುಂದರ ದಾಂಪತ್ಯ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಫಿಟ್ನೆಸ್ ಫ್ರೀಕ್ ಆಗಿರುವ ರಜನಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನೂರ ಇಪ್ಪತ್ತು ಕೆ ಜಿ ತನಕ ಏರಿದ್ರಂತೆ. ನಂತರ ಸತತ ವರ್ಕೌಟ್ನಿಂದ ಸ್ಲಿಮ್ ಆಗಿದ್ದಾರೆ. ಮಾಡೆಲ್ನಂತೆ ಮಿಂಚ್ತಾ ಇದ್ದಾರೆ. ನಿಯಮಿತವಾದ ವರ್ಕೌಟ್, ಡಯಟ್ ಇವರ ಫಿಟ್ನೆಸ್ ಸೀಕ್ರೆಟ್ ಅಂತಾನೆ ಹೇಳ್ಬೋದು. ಸುಂದರವಾಗಿ ವಿಲನ್ ಪಾತ್ರ ನಿರ್ವಹಿಸ್ತಾ ಇರುವ ರಜನಿ ಅವರಿಗೆ ಇನ್ನಷ್ಟು ಪಾತ್ರಗಳು ಸಿಗಲಿ ಅಂತ ಕೇಳ್ಕೊತೀವಿ. ಈಕೆಯನ್ನು ನೋಡಿದಾಗ ನಿಮ್ಗನ್ಸುತ್ತಾ ಈಕೆಗೆ ಮದುವೆ ಆಗಿದೆ, ಮಗ ಇದ್ದಾನೆ ಅಂತ? ತುಂಬ ಯಂಗಾಗಿ ಇದ್ದಾರೆ. ನೀವು ಕೂಡ ಲಕ್ಷ್ಮಿಬಾರಮ್ಮ ಸೀರಿಯಲ್ ನೋಡ್ತೀರಾ? ನಿಮ್ಮ ಅಭಿಪ್ರಾಯ ಏನು? ಸುಪ್ರೀತಾ ಪಾತ್ರ ನಿಮಗೆ ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.